ಒಳಗು ಹೊರಗು ಬೆಳಗುವಂ ತಿರುಗು ಮರೆ ಬಿಟ್ಟು ನಿಲುಗಡೆ ನಿಲುಕದ ಹಾದಿ ಹಿಡಿದು ಬಾಳಲಿ ಬಾಳು ಬಾಳದು ಬಾಳಿದಂಥದು ಮಂಕುತಿಮ್ಮ. ಅಂದರೆ ಈ ಜೀವನದಲ್ಲಿ ದ್ವಂದ್ವ, ಹೋರಾಟ, ತೊಳಲಾಟ, ನಾಟಕ ಅವೆಲ್ಲ ಬೇಡ. ಒಳಗೂ ಹೊರಗೂ ಬೆಳಗುವಂ ಅಂದರೆ ಒಳಗಡೆ ಮನಸ್ಸಿನಲ್ಲಿ ಏನಿರುತ್ತೆ ಆ ಮನಸ್ಸಿನ ಮಾತುಗಳು ಮಾತಿನಲ್ಲೂ ಕೂಡ ಅದೇ ಇರಬೇಕು. ಮಾತು ಸಿಹಿಯಾಗಿ ಮಾತಾಡಿ ಒಳಗಡೆ ಕೆಟ್ಟ ಆಲೋಚನೆಗಳನ್ನು ಮಾಡಬೇಡ. ಅಂದರೆ ನ್ಯಾಯಯುತವಾಗಿ ಸೈದ್ಧಾಂತಿಕ ನಿಲುವನ್ನು ಇಟ್ಟುಕೊಂಡು ನೀತಿವಂತನಾಗಿ ಏನು ಮಾತಾಡ್ತಿ ನೇರವಾಗಿ ಚೊಕ್ಕವಾಗಿ ಮನಸ್ಸಿನ ಭಾವನೆಯನ್ನು ಹೇಳ್ಬಿಡು. ಅದನ್ನು ಹೊರತುಪಡಿಸಿ ನೀನು ಒಳಗಡೆ ಸಿಹಿ ಹೊರಗಡೆ ಸಿಹಿಯ ಮಾತುಗಳನ್ನು ಹಾಡಿ ಒಳಗಡೆ ಕೆಟ್ಟ ಭಾವನೆಯನ್ನು ಇಟ್ಟುಕೊಂಡು ಜನದೊಂದಿಗೆ ಬೆರೆತ್ರೆ ದ್ವಂದ್ವದ ಪಾಡಾಗ್ಬಿಡ್ತೀಯ. ಅಂದರೆ ನಿನಗೆ ನೆಮ್ಮದಿ ಇರೋದಿಲ್ಲ. ನಾಟಕದ ಮುಖವಾಡವನ್ನು ನೀನು ಧರಿಸಿದ್ರೆ ಹೇಗೆ ನೀನು ಬದುಕ್ತೀಯ ಸಮಾಜದಲ್ಲಿ? ನೆಮ್ಮದಿ ಇಲ್ಲ. ಎಷ್ಟು ದಿನ ಮುಖವಾಡ ಹಾಕ್ಕೊಂಡು ನೀನು ಬದುಕ್ತೀಯ? ನೇರವಾಗಿ ಬದುಕು ಅನ್ನೋದು ಡಿ ವಿ ಜಿಯವರ ನಿಲುವು. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ.